ಇಷ್ಟೊತ್ತಾದರೂ ಏಕೆ ಬಂದಿಲ್ಲ ನನ್ನ ಅಭಿಲಾಷ? ಸಮಯ ಸಂದರ್ಭಕ್ಕೆ ಬರುತ್ತನಂತ ಹೇಳಿದವಳು ಇನ್ನುವರೆಗೆ ಅವಳ ಆಗಮನವಿಲ್ವಲ್ಲ. ಛೇ, ಈಗಿನ ಕಾಲದ ಹುಡುಗಿಯರನ್ನು ನಂಬಲೇಬಾರದು. ಸಮಯಕ್ಕೆ ಬರುತ್ತಾನಂತ ಹೇಳುವುದು ಮಧ್ಯದಲ್ಲೇ ಕೈ ಕೊಟ್ಟು ಬಿಡುವುದು. ಯಾರು? ಓ ಅಭಿಲಾಷ, ನೀನು ಇಷ್ಟೇಕೆ ತಡವಾಯ್ತು?
ಮಾವ, ಮನೆಯಲ್ಲಿ ಅಪ್ಪನ ಕಣ್ಣಿನ ತಪಸ್ ಬರ್ಬೇಕಾಗಿತ್ತಲ್ಲ, ಅದಕ್ಕೆ ಸ್ವಲ್ಪ ತಡವಾಯ್ತು. ಯಾಕೆ ಬೇಸರವಾಯ್ತೇನು?
ಬೇಸರವಾಗದೆ ಇನ್ನೇನಾಗಬೇಕು?
ನೋಡಿ ಮಾವ, ಬೇಸರ ಪಡಬೇಡಿ. ಎಂದಿದ್ರು ಕೂಡ ನೀವು ನನ್ನವರೇ ತಾನೆ. ಈಗ ನಾನು ಇಲ್ಲಿಗೆ ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಾವ.
ಇರಲಿ ಅಭಿಲಾಷ, ಮತ್ತೆಂದಿಗೂ ನೀನು ನನಗೆ ಕೈ ಕೊಡಬೇಡ. ಏಕೆಂದರೆ ನಾವಿಬ್ಬರು ಒಂದೇ ಕ್ಲಾಸಿನಲ್ಲಿ ಕಲಿಯುತ್ತಿರುವಾಗಲೇ ನನ್ನ ಹೃದಯದ ಕ್ಯಾಮ್ರಾನಲ್ಲಿ ಸೆರೆಹಿಡ್ಕೊಂಡು ನಿನ್ನನ್ನು ಪ್ರಪಂಚದಷ್ಟು ಪ್ರೀತಿಸುತ್ತಿದ್ದೇನೆ.
ಭಾವ, ನೀವು ನನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದೀರೋ ಅದಕ್ಕಿಂತ ಎರಡು ಪಟ್ಟು ಹೆಚ್ಚಾಗಿ ನಾನ್ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ಈ ನಮ್ಮ ಪ್ರೀತಿ ಅಂದ್ರೆ ಹೇಗಿರ್ಬೇಕು ಗೊತ್ತೇನು?
ಅಭಿಲಾಷ,
ಕೆಸರಲ್ಲಿರುವ ಕೆಂದಾವರಿಯಂತೆ ಸದಾ ಕಾಲ ನಗನಗುತ್ತಾ ಇರ್ಬೇಕು ಮಾವ.
ಅಭಿಲಾಷ, ಯಾವ ಕಾಲಕ್ಕೂ ಎಷ್ಟೇ ಬಿರುಸಿನ ಅಲೆಗಳು ಬಂದರೂ ಸಹ ನುಚ್ಚು ನೂರಾಗಿ ಸಮುದ್ರ ಪಾಲಾಗಬಾರದು ನಮ್ಮ ಅಚ್ಚುಮೆಚ್ಚಿನ ಪ್ರೇಮ ಪರ್ವತ.
ಮಾವ, ಈ ಪ್ರೇಮ ಪರ್ವತವನ್ನ ನಿರ್ಮಿಸಿ ಅದೆಷ್ಟು ದಿನ ಅಂತ ನಾವಿಬ್ರು ಹೀಗೆ ಇರೋದಕ್ಕೆ ಸಾಧ್ಯ ಹೇಳಿ?
ಏಕೆ ಅಭಿಲಾಷ?
ಯಾಕೆ ಅಂದ್ರೆ ನೋಡಿ ಮಾವ, ನಾವ್ ಈ ರೀತಿ ಅಲ್ಲಿ ಇಲ್ಲಿ ತಿರುಗಾಡ್ತಾ ಇದ್ರೆ ನೋಡಿದ ಜನ ಏನಂದಾರೆ ಹೇಳಿ?
ಮ್ಯಾರೇಜ್ ಪರ್ಮನೆಂಟ್ ಇಲ್ಲದೆ ಜೋಡಿ ಹಕ್ಕಿಗಳಂತೆ ಮನಸ್ಸಿಗೆ ಬಂದಾಗೆ ಹಾರಾಡುತ್ತಿದ್ದರಂತೆ ತಿಳಿದುಕೊಳ್ಳುತ್ತಾರೆ.
ಹಾಗೆ ಜನಗಳ ಬಾಯಲ್ಲಿ ಅನ್ನಿಸ್ಕೋಬಾರ್ದು ಮಾವ. ಆದಷ್ಟು ಬೇಗ ಗುರು ಹಿರಿಯರ ಅಪ್ಪಣೆಯನ್ನು ಪಡೆದು ನಾವಿಬ್ರು ಮದುವೆ ಆಗ್ಬೇಕಲ್ವೇ?
ಕರೆಕ್ಟ್, ಇದೇ ಮ್ಯಾಟರ್ ಹೇಳಲಂತಿದ್ದೆ ಅಂತ ನಿನ್ನ ಬಾಯಿಂದಲೇ ಬಂತಲ್ಲ ನಮ್ಮಿಬ್ಬರ ಮಾಂಗಲ್ಯಕರದ ವಿಷಯ. ಅಭಿಲಾಷ, ಮದುವೆ ಯಾವಾಗಾಗೋಣ?
ಹ್ಮ್, ನೀವ್ ಯಾವಾಗಂತೀರೋ ಆವಾಗ್ಲೇ. ಬಾವಾ ನೋಡಿ, ನಾವಿಬ್ರು ಪ್ರೀತಿ ಮಾಡಿ ಎಷ್ಟು ವರ್ಷ ಕಳೆದಿದ್ದೀವಿ. ಹೀಗಿರ್ಬೇಕಾದ್ರೆ ನಾವಿಬ್ರು ಮದುವೆ ಆಗಿದ್ದೆ ಆದ್ರೆ ಪ್ರೀತಿ ಎನ್ನುವ ಎರಡಕ್ಷರಕ್ಕೆ ತನ್ನದೇ ಆದ ಬೆಲೆ ಬರುತ್ತೆ ಮಾವ.
ಅದರ ಬಗ್ಗೆ ನೀನೇನು ದಿಗಿಲಾಗಬೇಡ ಅಭಿಲಾಷ. ಈ ಜನ್ಮದಲ್ಲಿ ನಾನು ಮದುವೆ ಆಗೋದಿದ್ದರೆ ನಿನ್ನನ್ನ ವಿನ ಮತ್ತಾರನ್ನು ನನ್ನ ಲೈಫ್ನಲ್ಲಿ ಮದುವೆ ಆಗಲಾರೆ.
ನೋಡಿ, ನನ್ನನ್ನೇ ಮದುವೆ ಆಗ್ಬೇಕೆಂದು ನಿಶ್ಚಲವಾದ ನಿರ್ಧಾರವನ್ನು ಮಾಡಿದ್ದೀರಿ ನಿಜ. ಆದ್ರೆ ಮನೆಯಲ್ಲಿ ನಿಮ್ಮವರೆಲ್ಲ ಒಪ್ಕೋಬೇಕಲ್ವಾ?
ಅದೇ ನನಗೊಂದು ಅರ್ಥವಾಗುತ್ತಿಲ್ಲ.
ತಾಯಿ ಕಾಲಾಧೀನವಾದಾಗಿಂದಲೂ ನನ್ನ ತಂದೆ ಮತ್ತು ನನ್ನ ಅಣ್ಣನವರು ನನ್ನನ್ನು ಅತಿ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದಾರೆ. ನನ್ನಿಷ್ಟದ ಪ್ರಕಾರ ನಾ ಮೆಚ್ಚಿದ ಹೆಣ್ಣನ್ನು ಹಿರಿಯರಿಗೆ ಹೇಳದೆ ಕೇಳದೆ ಮದುವೆ ಆದರೆ ನಮ್ಮನ್ನು ಮನೆ ಸೇರಿಸಿಕೊಳ್ಳುತ್ತಾರೋ ಇಲ್ಲವೋ ಅನ್ನೋದೊಂದೇ ಒಂದು ಸಮಸ್ಯೆ.
ಹಾಗಾದ್ರೆ ಈ ನಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಏನೂ ಇಲ್ವೇ ಬಾಬಾ?
ಇದೇ ಅಭಿಲಾಷ. ಆದರೆ ಹಿರಿಯರ ಅನುಮತಿ ಇಲ್ಲದೆ ತಪ್ಪು ಮಾರ್ಗ ತುಳಿಯೋದು ನಮ್ಮ ಸಭ್ಯತೆಯ ಗುಣವಲ್ಲ. ಗುಣವನ್ನು ಅರಿತು ಹರಿಯದೆ ಪ್ರೀತಿಯ ಬಿಸಿಲಿನಲ್ಲಿ ಒಣಹುಲ್ಲಾಗಿರುವ ನಮಗಿರುವುದು ಒಂದೇ ಒಂದು ದಾರಿ, ಅಂದರೆ
ಅದೇನಂತ ಹೇಳಿ ಬಾಬಾ?
Love marriage.
Correct. ನಾವ್ ಆದಷ್ಟು ಬೇಗ ಆ ತರ ಮದ್ವೆನೇ ಆಗೋಣ. ಯಾಕೆ ಅಂದ್ರೆ ನಮ್ಮಪ್ಪ ಮನೇಲಿ ಏನ್ ಮಾಡ್ತಿದ್ದಾರೆ ಗೊತ್ತಾ? ಯಾವಾಗ್ಲೂ ಕೂಡ ನನ್ನ ಮದ್ವೆ ಬಗ್ಗೆನೇ ಚರ್ಚೆ ಮಾಡ್ತಾ ಇರ್ತಾರೆ. ಅದು ಅಲ್ಲದೆ ಅವ್ರು ತರೋ ಗಂಡ ನನಗಂತೂ ಒಂದು ಚೂರು ಕೂಡ ಹಿಡಿಸ್ತಾ ಇಲ್ಲ ಬಾಬಾ. ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತಾನೆ ಈಗ ಹದಿನೆಂಟು ವರ್ಷಗಳಿಂದ ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ.
ಸಡನ್ ನಾನೇ ನಿನ್ನ ಮದುವೆ ಆಗದಿದ್ದರೆ?
ನೋಡಿ, ಒಂದ್ ವೇಳೆ ಆ ರೀತಿ ಆಗಿದ್ದೆ ಆದ್ರೆ ಈ ನನ್ನ ಹೃದಯೇಶ್ವರನ ಹೆಸರಲ್ಲೇ ಹೇಳಿ ವಿಷ ಕೊಟ್ಟು ನನ್ನ ಪ್ರಾಣವನ್ನೇ ತ್ಯಾಗ ಮಾಡಿ.
ಅಭಿಲಾಷ, ಅಂತ ಅಶುಭವನ್ನಾಡದಿರು. ನೀನೇ ನನ್ನ ಕೈ ಬಿಟ್ಟು ಹೋದರೆ ನಾನು ಮಾತ್ರ ಬದುಕಿರಲಾರೆ. ನಮ್ಮಿಬ್ಬರ ವಿಷಯದ ಬಗ್ಗೆ ಹಿರಿಯರಲ್ಲಿ ಪ್ರಸ್ತಾಪಿಸುತ್ತೇನೆ. ಒಂದು ವೇಳೆ ಅವರು ಒಪ್ಪಿಗೆ ನೀಡದಿದ್ದರೆ ನಮ್ಮೂರ ಕೋಟಿ ಬಸವೇಶ್ವರ ಗುಡಿಗೆ ಹೋಗಿ ಗಂಧರ್ವವಾಗಿ ಬರೋಣ.
ನಿಜವಾಗ್ಲೂ ಬಾಬಾ, ಈ ಮಾತು ಸತ್ಯವೇನು?
ನಿಜ, ನಿನ್ನಾಣೆ ನನ್ನಾಣೆ, ಆ ಸೂರ್ಯಚಂದ್ರನಾಣೆ, ನೀನೇ ನನ್ನ ಪ್ರೇಮದ ರಾಣಿ.
ಆಲಿಂಗನ ಹೃದಯ ಲಿಂಗನ ಮನಸ್ಸೇ ಬಯಸೇ ಮನಸ್ಸೇ ಬಯಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಸನ್ನಿಧಿ.
ಆರಾಧನಾ ಆಲಿಂಗನ ಹೃದಯದ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ ಲಿಂಗನ.
ಸಿಂಧೂರ ಸಿಂಗಾರ ನೀನಾದರೆ ಮನಸಾರ ಮಾಂಗಲ್ಯ ನಾನಾಗುವೆ.
ಮುಂಬಾಳ ಮುಂಬಾಳು ನೀನಾದರೆ ಮುಂಬಾಳ ಮುಂಗಾರು ನಾನಾಗುವೆ.
ಅರುಣೋದಯ ನವಕಿರಣೋದಯ ಈ
ಕಾವೇರಿ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ.
ಅನುರಾಗದಾನಂದ ಆಹ್ವಾನಕ್ಕೆ ಹೊಸ ಜೀವನ ನೀಡುವ ಕಿರುಕಾಣಿಕೆ.
ಮತಿಯಾಗುವೆ ಶ್ರೀಮತಿಯಾಗುವೆ ಈ ಮನೆ ತುಂಬ ಬೆಳಕಾಗುವೆ.
ಸಂಪೂರ್ಣ ತಂತಿಯಲ್ಲಿ ಶ್ರುತಿಯಂತೆ, ಸಂಪೂರ್ಣ ತಂತಿಯಲ್ಲಿ ಶ್ರುತಿಯಂತೆ ನಾ ಮನದಲ್ಲಿ ನೆಲೆಯ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ. ಮನಸ್ಸೇ ಬಯಸೇ ಮನಸ್ಸೇ ಬಯಸೇ ಕಲ್ಯಾಣ ವೈಭೋಗನ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಪ್ರೇಮಾಲಿಂಗನ.
ಮನಸೇ ಬಯಸೇ ಮನಸೇ ಬಯಸೇ ಕಲ್ಯಾಣ ವೈಭೋಗ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ.
ರಮ್ಯವನದ ಹಚ್ಚ ಹಸಿರ ಗಿರಿಯ ದಿಬ್ಬದ ಮೇಲೆ ಉಬ್ಬಿ ಉನ್ಮದದ ಉಲ್ಲಾಸದಲ್ಲಿ ಉತ್ತೀರ್ಣರಾಗಿ ಕುಣಿಯುತ್ತಿರುವ ಹೆಣ್ಣು ಗಂಡುಗಳ ನವಿಲಿನ ನರ್ತನಕ್ಕೆ ನನ್ನ ಮನವೇ ಹಿರಿ ಹಿರಿ ಹಿಗ್ಗಿದಂತಾಗಿದೆ. ನಾನು ಕಣ್ಣಿಟ್ಟಿರುವ ಕಕ್ಕಲತೆಯ ಕನ್ಯೆಯ ಮೇಲೆ ಪ್ರಶಾಂತನ ಕೆಂಗಣ್ಣು. ಪ್ರಶಾಂತ, ನನ್ನರಗಿಣಿಯ ಗಿರಣಿಯಲ್ಲಿ ಜಮದರನಾಗಿ ದುಡಿದು ನನ್ನಕ್ಕರಿಗೆ ದಿಕ್ಕಿಲ್ಲದಂತೆ ಮಾಡಿದೆಂದು ತಿಳಿದುಕೊಂಡರೆ ಅದು ನಿನ್ನ ಅವಿವೇಕತನ. ಇಂದೆಲ್ಲ ನಾಳೆ ಬರುವುದು ನನ್ನಿಂದಲೇ ನಿನಗೆ ದುರ್ಮರಣ. ಆವಾಗಲೇ ನಾನಾಗುವೆ ಎಲ್ಲರಗಿಣಿಯ ಅಧೀನ.
ಅಂತೂ ನನ್ನ ಕಿರಿಯ ಮಗ ಪ್ರಶಾಂತ ನನ್ನನ್ನು ಓದಿಸಿದ್ದಕ್ಕೂ ಸಾರ್ಥಕವಾಯಿತು. ಈ ಸಲ ಅವನ ಮದುವೆಯನ್ನು ಮಾಡಿ ಮುಗಿಸಿಬಿಟ್ಟರೆ ನನ್ನ ಜೀವನದ ಭಾರವನ್ನೇ ಧರೆಗಿಳಿಸಿದಂತಾಗುವುದು. ಇರುವ ನನ್ನೆರಡು ಮಕ್ಕಳು ತಮ್ಮ ತಮ್ಮ ಪತ್ನಿಯರೊಂದಿಗೆ ಸಂತೋಷವಾಗಿ ಇದ್ದು ಈ ಮನೆಯ ಕೀರ್ತಿ ಬೆಳಗಿದರೆ ಸಾಕು. ಅದೇ ನನ್ನ ಗೌರವದ ಸುಖ.
ಅಪ್ಪಾಜಿ, ಏನೋ ಒಬ್ಬರೇ ನಿಂತು ಬಡಬಡಿಸುವಂತ ಕಾಣುತ್ತೆ.
ಪ್ರಶಾಂತ, ನಿನ್ನ ಬಗ್ಗೆನೇ ಆಲೋಚಿಸುತ್ತಿದ್ದೇನಪ್ಪ. ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿಬಿಟ್ಟೆ, ಇನ್ನು ಮುಂದೆ ಏನು ಮಾಡಬೇಕೆಂದು ವಿಚಾರ ಮಾಡಿದ್ದೀಯಾ?
ಅಪ್ಪಾಜಿ, ನಿಮ್ಮ ಒಪ್ಪಿಗೆ ಸಿಕ್ಕರೆ ನಾನು.
ಪ್ರಶಾಂತ, ಮಾತನ್ನೇಕೆ ಅರ್ಧಕ್ಕೆ ನಿಲ್ಲಿಸಿದೆ? ಅದೇನೆನ್ನುವುದು ನನಗಾದರೂ ಹೇಳು.
ಅಪ್ಪಾಜಿ, ನೀವು ಅಂದ್ರೆ ಮತ್ತೆ ನಾನು ಕಲಿಯಬೇಕೆಂಬ ಆಸೆ.
ಪ್ರಶಾಂತ, ನೀನೆಷ್ಟು ಕಲಿತಿರುವೆ ಅಷ್ಟೇ ಸಾಕಪ್ಪ. ಇನ್ನು ಮುಂದೆ ನೀನು ಕಲಿಯುವ ಗೋಜಿಗೆ ಹೋಗದೆ ನಿನ್ನ ಅಣ್ಣನ ಜೊತೆ ಹೊಲ ತೋಟದಲ್ಲಿ ಬೆವರು ಸುರಿಸಿ ದುಡಿದರೆ ಮನೆಯಲ್ಲಿ ಸುಖವಾಗಿ ಜೀವನ ಕಳೆಯಬಹುದು.
ಅಪ್ಪಾಜಿ, ನೀವ್ ಹೇಳುವ ಮಾತೇನೋ ಸತ್ಯ, ಆದರೆ ನಾನು ಮತ್ತೆ ಕಲಿಯಬೇಕೆಂಬ ನಿರ್ಧಾರ ಮಾಡಿಕೊಂಡಿದ್ದೇನೆ. ಹೊಲ ತೋಟದಲ್ಲಿ ಕೆಲಸ ಅಷ್ಟೊಂದು ನನಗೆ ಹಿಡಿಸಿಲ್ಲ ಅಪ್ಪಾಜಿ. ಅದಕ್ಕೆ ಕಲಿತು ಯಾವುದಾದರೊಂದು ಸರ್ಕಾರಿ ಕೆಲಸ ನೋಡಿಕೊಂಡು ಇರಬೇಕೆಂದಿದ್ದೇನೆ.
ಮಗು ಪ್ರಶಾಂತ, ಇವತ್ತಿಗೆ ಕಲಿತವರೇ ದಿನಗೂಲಿ ಮಾಡುವ ಪರಿಸ್ಥಿತಿಗೆ ಬಂದಿದ್ದಾರೆ. ಅದರಲ್ಲೂ ನೀನು ಕಲಿತು ನೌಕರಿ ಮಾಡುತ್ತೇನೆಂದು ಹೇಳ್ತಿದ್ದೀಯಲ್ಲ, ನೌಕರಿ ಸಿಗುವುದೆಂಬ ಭರವಸೆ ನಿನಗಿದೆಯೇನಪ್ಪ?
ಭರವಸೆ ಹೇಗೆ ಅಪ್ಪಾಜಿ? ಒಳ್ಳೆ ಅಧಿಕಾರಿಗಳನ್ನು ಹಿಡಿದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಸುರಿದರೆ ನಾಳೆ ಬೇಕಾದಂತ ನೌಕರಿ ಸಿಗಬಹುದು.
ಪ್ರಶಾಂತ, ಒಂದು ಕೆಲಸಕ್ಕೋಸ್ಕರ ಕಷ್ಟಪಟ್ಟು ಕಲ್ತಿರುವ ನೀನು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿಗಳನ್ನು ಅಧಿಕಾರಿಗಳ ಕಾಲ ಹಿಡಿದು ಅವರ ಜೇಬು ತುಂಬಿಸುವುದಕ್ಕಿಂತ ಅದೇ ಸಾವಿರಾರು ರೂಪಾಯಿಗಳನ್ನು ಈ ಹೊಲಗದ್ದೆಗಳಿಗೆ ಖರ್ಚು ಮಾಡಿದರೆ ಮನೆಯಲ್ಲಿ ಸುಖವಾಗಿ ಜೀವನ ಕಳೆಯಬಹುದು.
ಹೌದು ಪ್ರಶಾಂತ್, ಅಪ್ಪಾಜಿಯವರು ಹೇಳುವ ಮಾತು ನೂರಕ್ಕೆ ನೂರು ಸತ್ಯ. ಕಷ್ಟಪಟ್ಟು ಬೆವರು ಸುರಿಸಿ ಗಳಿಸಿದ ಹಣವನ್ನೆಲ್ಲ ಅಪಹರಿಸುವ ರಣ ಹತ್ತುಗಳಾದ ಈ ಅಧಿಕಾರಿಗಳ ಬಾಯಿಗೆ ತುರುಕುವುದಕ್ಕಿಂತ ಜಾಣರಾಗಿ ದುಡಿಮೆಯ ದುಡ್ಡಿನ ತಾಯಿ ಅಂತ ದಿನವಿಡೀ ದುಡಿದರೆ ನಾಳೆ ಅರಸನಾಗಿ ಮೆರೆಯಬಹುದು.
ಹೌದು ಪ್ರಶಾಂತ್, ಮಣ್ಣಿನ ಮಕ್ಕಳಾದ ನೀವು ಹೊಲ ತೋಟದಲ್ಲಿ ಬೆವರು ಸುರಿಸಿ ಕಷ್ಟಪಟ್ಟು ದುಡಿದರೆ ಮನೆಯಲ್ಲಿ ಸುಖವಾಗಿ ಜೀವನ ಮಾಡಬಹುದಲ್ಲ.
ಪ್ರಶಾಂತ್, ಇಲ್ಲಿಯವರೆಗೆ ನೀನೇನು ಕಲ್ತಿರುವೆಯೋ ಅಷ್ಟೇ ಸಾಕು. ಇನ್ನು ಮುಂದೆ ನಾನು ನೀನು ಜೊತೆಗೂಡಿ ಈ ಭೂಮಾತೆಯ ಮಕ್ಕಳಾಗಿ ದುಡಿಯೋಣ.
ಆಯ್ತಣ್ಣ, ನಿಮ್ಮ ಮಾತು ಮೀರಿ ನಡೆಯಲಾರೆ ನಾನು. ನಿಮ್ಮ ಇಷ್ಟದಂತೆ ನಾಳೆ ಅಣ್ಣನ ಜೊತೆ ದುಡಿದು ಅರಸನಾಗಿ ಬಾಳುತ್ತೇನೆ.
ಪ್ರಶಾಂತ್, ಇದು ಇದು ನಿನ್ನ ಮನಸ್ಥೈರ್ಯವಪ್ಪ. ನಿಮ್ಮಂತ ಮಕ್ಕಳನ್ನು ಎತ್ತ ನಿಮ್ಮಮ್ಮ ನಿಜವಾದ ಪುಣ್ಯವಂತಳು. ಮಕ್ಕಳ ಶ್ರೇಯಸ್ಸಿನಲ್ಲಿ ಕನಸು ಕಾಣುತ್ತಿದ್ದ ನಿಮ್ಮಮ್ಮ ಹೃದಯಘಾತದಿಂದ ಶಿವನ ಪಾದ ಸೇರಿದಳು. ಅವಳ ಮಕ್ಕಳಾದ ನೀವು ಅವಳ ಆಶೆಗೂ ಮತ್ತು ನನ್ನ ಆಶೆಗೂ ಮಸಿ ಬಳಿಯದೇ ಇದ್ದರೆ ಅಷ್ಟೇ ಸಾಕು.
ಅಪ್ಪಾಜಿ,
ನಿಮ್ಮನ್ನು ಸಾಕಿ ಬೆಳೆಸಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ.
ಅಪ್ಪಾಜಿ, ತಾಯಿ ಇಲ್ಲದ ಮಕ್ಕಳಿಗೆ ನೀವೇ ತಾಯಿ ಆಗಿ, ನೀವೇ ತಂದೆಯವರಾಗಿ ನಮ್ಮನ್ನು ಹಕ್ಕರಿಂದ ಬೆಳೆಸಿದ ನಿಮ್ಮ ಆಸೆಗಳು ಅಮ್ಮನ ಆಸೆಗಳು ಮಸಿ ಬಳಿಯುವ ಮೂರ್ಖ ಮಕ್ಕಳೆಲ್ಲ ನಾವು.
ಅಪ್ಪಾಜಿ, ಅಂದ ಹಾಗೆ ಇದೇ ವರ್ಷ ನನ್ನ ತಮ್ಮ ಪ್ರಶಾಂತನಿಗೆ ಸುಶಿಕ್ಷಿತ ಕನ್ಯೆಯನ್ನು ಆರಿಸಿ ಮದುವೆ ಮಾಡಿದ್ದರೆ ಒಳ್ಳೆಯದಿತ್ತು.
ಶಂಕರ, ಅದನ್ನೇ ನಾನು ನಿಶ್ಚಯಿಸಿಕೊಂಡಿದ್ದೇನಪ್ಪ. ಈ ಸಲವಾದರೂ ನನ್ನ ಮನೆಗೆ ಕಿರಿಯ ಸೊಸೆಯನ್ನು ತರಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಅದಕ್ಕೆ ನಮ್ಮ ಪ್ರಶಾಂತ ಒಪ್ಪಿಗೆ ಕೊಟ್ಟರೆ ನಾಳೆನೇ ಸುಶಿಕ್ಷಿತ ಕನ್ಯೆಯನ್ನು ಆರಿಸಿ ತರುತ್ತೇನೆ.
ಅಪ್ಪಾಜಿ, ಒಮ್ಮಿಂದೊಮ್ಮೆಲೆ ಮದುವೆಂದರೆ ಹೇಗೆ? ಸ್ವಲ್ಪ ದಿನ ನಿಲ್ಲಿ.
ಪ್ರಶಾಂತ, ನೀನೀಗ ಹೆದರಬೇಕಾಗಿಲ್ಲ. ಅಪ್ಪಾಜಿಯವರು ನೀ ಮೆಚ್ಚಿದ ಹುಡುಗಿಯ ಜೊತೆ ಮದುವೆ ಮಾಡುತ್ತಾರೆಂದರೆ ನಿನ್ನ ಆಸೆಗೆ ಸಾಟಿ ಇಲ್ಲದಂತಾಯ್ತು.
ಅಣ್ಣ, ನನಗ್ಯಾಕೋ
ಪ್ರಶಾಂತ, ನೀನೇನು ಚಿಂತಿಸಬೇಡ. ನಿನಗೂ ಹಾಗೂ ಈ ಮನೆಗೆ ಒಪ್ಪುವಂತ ಗುಣಶೀಲ ಹೆಣ್ಣನ್ನೇ ನಾನು ಹುಡುಕಿದ್ದೇನೆ. ಅವಳನ್ನೇ ಈ ಮನೆಗೆ ಸೊಸೆಯಾಗಿ ತರಬೇಕಂತ ನಿರ್ಧಾರವನ್ನು ಮಾಡಿದ್ದೇನೆ.
ಅಪ್ಪಾಜಿ, ಆ ಕನ್ಯೆ ಯಾರು?
ಇನ್ನಾರು, ನಿಮ್ಮ ಮಾವ ಮಾಧವರಾಯನ ಕಿರಿಯ ಮಗಳು ಅಭಿಲಾಷ.
ಅಪ್ಪಾಜಿ,
ಪ್ರಶಾಂತ, ನನಗೆಲ್ಲ ಗೊತ್ತಿದೆ ನಿಮ್ಮ ಕದ್ದು ನಡೆಯುವ ಪ್ರೇಮ ಪ್ರಣಯದ ಪ್ರಸಂಗದ ಕತೆ. ನೀನು ಯಾವತ್ತು ನಮ್ಮ ಹೊಲದಂಡೆಯ ತೋಟದ ಮೇಲ್ಭಾಗದಲ್ಲಿ ಅವಳ ಜೊತೆ ಮಾತನಾಡುವ ಸನ್ನಿವೇಶವನ್ನು ನಾನು ನನ್ನ ಕಣ್ಣಾರೆ ಕಂಡಿದ್ದೇನೆ. ಅವತ್ತೇ ಮನದಲ್ಲಿ ನಿರ್ಧರಿಸಿಕೊಂಡೆ ನಮ್ಮ ಪ್ರಶಾಂತನಿಗೆ ಅಭಿಲಾಷಳೆ ಮಾಡಿಟ್ಟ ಜೋಡಿ ಎಂದು.
ಅಪ್ಪಾಜಿ, ಈ ವಿಷಯವಾಗಿ ಇವತ್ತೇ ನಾನು ನಿಮ್ಮಲ್ಲಿ ಹೇಳುವನಿದ್ದೆ. ಆದರೆ ಈ ಮದುವೆಗೆ ಒಪ್ಪಿಗೆ ನೀಡುತ್ತೀರೋ ಇಲ್ಲವೋ ಅನ್ನಕ್ಕೋಸ್ಕರ ನಾನೇ ಹೆದರಬೇಕಾಯಿತು.
ತಮ್ಮ ಪ್ರಶಾಂತ, ನೀನೀಗ ಹೆದರಬೇಕಾಗಿಲ್ಲ. ಅಪ್ಪಾಜಿಯವರು ನೀ ಮೆಚ್ಚಿದ ಹುಡುಗಿಯ ಜೊತೆ ಮದುವೆ ಮಾಡುತ್ತಾರೆಂದರೆ ನಿನ್ನ ಆಸೆಗೆ ಸಾಟಿ ಇಲ್ಲದಂತಾಯ್ತು.
ಇನ್ನು ತಡೆಯಕ್ಕೆ ಇವತ್ತೇ ಮಾವಳ್ಳಿ ಮಾಧವರಾಯನ ಮನೆಗೆ ಹೋಗಿ ಮದುವೆ ಪ್ರಸ್ತಾಪ ಮಾಡಿಕೊಂಡು ಮಾಡಿಕೊಂಡು ಬರುತ್ತೇನೆ. ಅಂದಹಾಗೆ ಅಭಿಲಾಷ ಎಲ್ಲಿ?
ಬಾಬಾ, ನೀವು ಆಡಿದ ಮಾತುಗಳನ್ನ ಬಾಗಿಲಲ್ಲಿ ನಿಂತು ಎಲ್ಲವನ್ನೂ ಕೇಳಿಸ್ಕೊಂಡೆ. ಅಂತೂ ಈ ನಿಮ್ಮ ಹಿರಿಯ ಹೃದಯಕ್ಕೆ ನಾನೇನು ಅಂತ ಹೇಳಿ ನನ್ನ ತಂಗಿಯನ್ನ ಈ ಮನೆಯ ಸೊಸೆಯನ್ನಾಗಿ ಮಾಡಿಕೊಡ್ಬೇಕು ಅಂತ ಇದ್ದೀರಲ್ಲ, ಈ ನಿಮ್ಮ ಉದಾತ್ತವಾದ ಹೃದಯಕ್ಕೆ ನನ್ನ ಅಭಿನಂದನೆಗಳು.
ಅತ್ತಿಗೆ, ತಾಯಿಯ ಸಮಾನವಾದ ನೀನು ಅಪ್ಪಾಜಿಯವರನ್ನು ಬಿಟ್ಟು ನನಗ ನನ್ನ ಅಣ್ಣನಿಗೂ ಅಭಿನಂದನೆಗಳು ಸಲ್ಲಿಸಬೇಕಾದ ಅವಶ್ಯಕತೆ ಇಲ್ಲ. ನಿನ್ನಂತ ದೇವತೆ ಸಿಕ್ಕಿದ ಮೇಲೆ ನಾನೇ ಪುಣ್ಯವಂತ.
ನಿಜ ಮೈತ್ರ, ನೀನ್ ಹೇಳುವುದೇನು ನಿಜ. ಆದ್ರೆ ಬಡತನದ ಕರಿ ನೆರಳಿನಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳನ್ನ ನಾವ್ ಯಾರೂ ಮದುವೆ ಆಗುದಿಲ್ಲ ಅಂತ ಹೇಳುವ ಈ ಗಂಡಸರ ಗುಂಪಿಗೆ ಸೇರದೆ ಬಡ ಹೆಣ್ಣಿನ ಮದುವೆ ಆಗ್ತೀನಿ ಅಂತ ಹೇಳಿ ಮುಂದೆ ಬಂದಿದ್ದೀಯಲ್ಲಪ್ಪ. ನಿನ್ನಂತ ಮೈದನ ಪಡೆದಿದ್ದಕ್ಕೆ ನನ್ನ ಭಾಗ್ಯ.
ಭಾಗ್ಯಕ್ಕೆ ಎಡೆಯೇ ಇಲ್ಲ.
ಅಪ್ಪಾಜಿ, ಒಟ್ಟಿನಲ್ಲಿ ಎಲ್ಲರ ಗುರಿಯು ಒಂದೇ ಆಯಿತು. ಇನ್ನು ತಡ ಮಾಡದೆ ಮುಹೂರ್ತ ನೋಡಿ ಮಂಗಲ ಕಾರ್ಯ ಫಿಕ್ಸ್ ಮಾಡಿಬಿಡೋಣ.
ಆಯಿತು, ಇವತ್ತೇ ಮಾವಳ್ಳಿ ಮಾಧವರಾಯನ ಮನೆಗೆ ಹೋಗಿ ಮದುವೆ ಪ್ರಸ್ತಾಪ ಮಾಡಿಕೊಂಡು ಬರುತ್ತೇನೆ.
ಮಾವ, ಊಟಕ್ಕೆ ವೇಳೆ ಆಗಿದೆ. ಊಟ ಮುಗಿಸ್ಕೊಂಡು ನಂತರ ಹೋಗಿವ್ರಂತೆ.
ಹೌದಪ್ಪಾಜಿ, ಇದೇ ಸಂತೋಷದಲ್ಲಿ ಎಲ್ಲರೂ ಕುಳಿತುಕೊಂಡು ಊಟ ಮಾಡೋಣ ನಡೀರಿ.
ಆಯ್ತು, ನಡೀರಿ ಮಕ್ಕಳೇ.
ಬನ್ನಿ ಹಾಗಾದ್ರೆ ಊಟ ಮಾಡುವಂತೆ.
ಆಯ್ತು ಆಯ್ತು, ನಡೆಯೋಣ.